ಮೃತ್ಯು ಸಂಸಾರ ಸಾಗರ. ಆ ಸಂಸಾರದೊಳಗ ನೂರು ವರ್ಷ ಬದುಕಬೇಕು ಅಂತ ಮೊದಲು ಮೊದಲು ಅನಿಸ್ತಿರ್ತದ. ಆಮೇಲೆ ಅನಿಸ್ತದ, ಬಂದವರೆಲ್ಲ ಅಪ್ಪವ್ರ ಕಡೆ ಬೇಡ್ತಿರ್ತಾರ, ಅಪ್ಪವ್ರ ಹೆಂಗಾರ ಮಾಡಿ ಕರ್ಕೊಂಡು ಬಿಡ್ರಿ ಕರ್ಕೊಂಡು ಬಿಡ್ರಿ ಅಂತಿರ್ತಾರ.
ಬರತ್ತಲ್ಲ ಚೆಕ್ ಮಾಡು, ಇನ್ನೊಮ್ಮೆ ಬರತ್ತಲ್ಲ ಚೆಕ್ ಮಾಡ್ಕೊ. ಬಂದಾಗಿ ಕೊಟೇಶನ್
ಕರ್ಕೊಂಡು ಅವ್ರು ಕರೆದಿದ್ರ ನೀವು ಬಂದಿದ್ರ ಕರ್ಕೋಬಹುದಾಗಿತ್ತು, ಅವ್ರು ಕರಿಲಾರ್ದನ ನೀವು ಬಂದಿರಿ ಅಂದಾಗ ಯಾವಾಗ ಪರಮಾತ್ಮ ಕರಿತಾನ ಅವಾಗ ಹೋಗ್ಬೇಕಾದ್ರೆ ಸನ್ನದ್ಧರಾಗಿ ಹೋಗ್ಬೇಕು. ಸಂಸಾರವನ್ನ ದಾಟುವುದಷ್ಟು ಸುಲಭ ಇಲ್ಲ ಅಂತ ಬಸವಣ್ಣವ್ರು ಹೇಳ್ತಾರೆ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು,
ಹಾಂ ಐತೆ ಯಾಕ
ಮುಳುಗಲೀಯದು ಬೆಂಡು, ತೇಲಲೀಯದು ಗುಂಡು, ಇಂತಪ್ಪ ಸಂಸಾರ ಶರದಿಯ ದಾಟಿಸೋ ಕೂಡಲ ಸಂಗಮ ದೇವ.
ಯಾಕಲ್ಲಪ್ಪ ಈ ಟೈಮ್ ಬರುವಾತ್ ಬಾಯಿಲೆ ಮೊದಲ ಮತ್ತೆ ಹಂಗೆ ಆತದ, ಮತ್ತೆ ಹಂಗೆ ಆತ ಫೇಸ್ಬುಕ್ ಹಾಕೊಂಬ.
ಈ ಸಂಸಾರವೆಂಬ ಸಾಗರವನ್ನ ದಾಟಬೇಕಾಗಿತ್ತು ಅಂದ್ರೆ ಎಲ್ಲರಿಗೂ ಸಾಧ್ಯ ಇಲ್ಲ. ಇದು ಹೆಂಗಾಗೈತಿ ಅಂದ್ರ, ಕಾಲಾಗ ಒಂದು ದೊಡ್ಡ ಗುಂಡು ಕಟ್ಕೊಂಡಿವಿ, ಕೊಳ್ಳಾಗೊಂದು ಬೆಂಡ್ ಕಟ್ಕೊಂಡಿವಿ. ಬೆಂಡಿನ ಕೆಲಸ ಏನು? ತೇಲುವಂಗ ಮಾಡೋದು. ಗುಂಡಿನ ಕೆಲಸ ಏನು? ಮುಳುಗಂಗ ಮಾಡೋದು. ಅದು ಕಾಲ ಕಟ್ಕೊಂಡಿದ್ರಿಂದ ಕೆಳಗೆ ಜಗ್ಗಿ ಮುಳುಗಿಸ್ಬೇಕಂತದ, ಇದ್ರ ಕೊಳ್ಳ ಕಟ್ಕೊಂಡಿದ್ರಿಂದ ಮ್ಯಾಲ ಜಗ್ಗಿ ತೇಲಿಸ್ಬೇಕಂತದ. ತೇಲಬೇಕು ಮುಳುಗಬೇಕು ನಾವ್ ವಿಚಾರ ಮಾಡ್ಬೇಕು. ಸಂಸಾರದ ಗುಂಡು ಕಟ್ಕೊಂಡಿವಿ ಅಂದ್ರ ಮುಳುಗ್ತೀವಿ, ಸದ್ಗುರುನಾಥನ ಅಧ್ಯಾತ್ಮದ ಬೆಂಡನ್ನ ಕಟ್ಕೊಂಡಿವಿ ಅಂದ್ರ ನಾವೆಲ್ಲರೂ ತೇಲ್ತೀವಿ ಅನ್ನುವಂತಹದ್ದನ್ನ ನೆನಪಿನಿಟ್ಟುಕೊಂಡಿರ್ಬೇಕು. ಅದಕ್ಕೆ ಗುರುವಂದೇ ಉಪಾಯ. ಈ ಶರಧಿಯ ದಾಟಿಸೋ ಕೂಡಲ ಸಂಗಮ ದೇವ.
ಬಾ ಬಾ ನಂದು ಏನು
ಅವ ಕರುಣಾ ಮಾಡಿದ್ರೆ ಮಾತ್ರ ಈ ಸಂಸಾರದ ಶರದಿಯನ್ನ ದಾಟ್ಲಿಕ್ಕೆ ಸಾಧ್ಯ ಇದೆ ಹೊರತು ಎಲ್ಲರಿಗೂ ದಾಟ್ಲಿಕ್ಕೆ ಸಾಧ್ಯ ಇಲ್ಲ. ಜೀವನ ಎಲ್ಲರಿಗೂ ಬೇಸರಾಗ್ಯ. ಅಷ್ಟು ಸರಳ ಯಾರೋ ಮನುಷ್ಯ ಜನ್ಮಕ್ಕೆ ಬಂದ ಬಳಿಕ ಬ್ಯಾಸರ ಮಾಡ್ಕೋಬಾರ್ದು. ಲೋಕದಲ್ಲಿ ನಡೀತಾವ, ಮಾನ ನಡೀತದ, ಅಪಮಾನ ನಡೀತದ, ಸ್ತುತಿ ನಡೀತದ, ನಿಂದ ನಡೀತದ, ಬೇಕಂದವ್ರು ಬ್ಯಾಡಾಕಾರ, ಬ್ಯಾಡಂದವ್ರು ಬೇಕಾಕಾರ. ಪ್ರಪಂಚ ಅಂದ ಬಳಿಕ ಇದು ಎಲ್ಲ ನಡೆಯೋದನೆ. ಅಷ್ಟು ಸುಲಭವಾಗಿ ಆತ್ಮಧೈರ್ಯವನ್ನು ಕಳ್ಕೋಬಾರ್ದು. ರಮಣ ಮಹರ್ಷಿಗಳು ಪತ್ರವಳಿಯನ್ನ ಹೆಣಕೋತ ಕುಂತಿದ್ರ. ಪತ್ರವಳಿ ಅಂದ್ರೆ ಆಗಿ ಆಗಿನ ಕಾಲದೊಳಗ ಊಟಕ್ಕೆಲ್ಲ ಕೊಡ್ತಿದ್ರು, ಲಗ್ನದಾಗೂ ಕೊಡ್ತಿದ್ರು, ಜಾತ್ರೆಗೂ ಕೊಡ್ತಿದ್ರು. ಅವುಗಳನ್ನ ಚಂದ ಕಡ್ಡಿಯಿಂದ ಹೆಣಿತಿದ್ರು. ಅವ್ರಿಗೆ ಅದೊಂದು ಹವ್ಯಾಸ ಇತ್ತು. ಕಡ್ಡಿಯಿಂದ ಪತ್ರವಳಿ ಎಲಿಗಳನ್ನೆಲ್ಲ ಜೋಡಿಸಿ ಊಟದ ತಾಟ ತಯಾರು ಮಾಡಿಕೊಂಡು ಒಂದು ಐವತ್ತು ಅರವತ್ತು ಆಗಿತ್ತು ಅವ್ರು ಮುಂದಿಟ್ಟಿದ್ರು. ಮತ್ತೊಂದು ಹಂಗೆ ಹೆಡ್ಕೋತ ಕೂತಿದ್ರು. ಅಷ್ಟೊತ್ತಿಗೆ ಒಬ್ಬ ಶಿಷ್ಯ ಓಡಿ ಬಂದು ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ, ಜೀವನ ಸಾಕಾಗ್ಯದ್ರಿ, ಜೀವನ ಸಾಕಾಗ್ಯದ್ರಿ, ನಾನು ಸಾಯಬೇಕು ಅಂತ ಮಾಡೀನ್ರಿ, ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಮಾಡೀನ್ರಿ. ಅವ ಹಂಗ ಹೇಳೇ ಹೇಳಕತ್ತಿದ್ದೆ, ಇವ್ರು ಸುಮ್ನೆ ಹಂಗ ಮಹಾತ್ಮರ ಲಕ್ಷ್ಯ ಏನ್ ಮಾಡಾಕತ್ತಿರ್ತಾರ ಅದ್ರ ಕಡೆಗೇನೆ ಇರ್ತದೆ. ಅವ್ರ ಹಂಗ ಹೆಳ್ಕೋತ ಕೂತಿದ್ರು, ಅವ ಹೇಳೇ ಹೇಳಕತ್ತಿದ್ದ ಸಂಸಾರದ ಬಗ್ಗೆ ಹೇಳಕತ್ತಿದ್ದ, ಸಾಯ್ಬೇಕು ಅಂತ ಮಾಡೀನಿ, ಸಾಯ್ಬೇಕಂತ ಮಾಡೀನಿ, ಸಂಸಾರ ಸಾಕಾಗ್ಯದ. ಅವಾಗ ಅಷ್ಟೊತ್ತಿಗೆ ಹೆಣಿಮಿಕಾಗಿರುವಂತ ತಾಟು ಮುಗೀತು. ಮುಗಿದ ತಕ್ಷಣ ಮುಂದಿದ್ದ ತಾಟುಗಳ ಜೊತೆಗೆ ಇದನ್ನೊಂದು ಜೋಡಿಸಿ ಅವನ ಕೈಯಾಗ ಕೊಟ್ರ, ಹೋಗಿ ಇವನ್ನ ತಿಪ್ಪ್ಯಾಗ ಹೋಗುದು ಬಾ. ಓಡಿ ಬಂದಿದ್ದಲ್ಲ, ಸಾಕಾಗೈತಿ, ಸಾಯ್ಬೇಕಂತ ಬಂದೀನಿ. ಅವನ್ ತಲೆಯಾಗ ವಿಚಾರ ಬರಾಕೈತಿ, ಎಷ್ಟರ ಮೂರ್ತಿ ಇರ್ಬೇಕು ಇವ್ರು ಸ್ವಾಮಿಗಳು, ಸಾಯ್ಬೇಕು ಅಂತ ನಾನು ಬಂದು ಮುಂದೆ ನಿಂತು ಬೇಡ್ಕೊಂಡಾಗ ಮುಂಜಾನಿಂದ ಸಂಜೆ ತನ ಟೈಮ್ ಇಟ್ಟುಕೊಂಡು ತಾವು ಎಣದಂತ ಚಲೋ ಚಲೋ ಈ ತಾಟುಗಳನ್ನ ತಗೊಂಡು ಹೋಗಿ ತಿಪ್ಪ್ಯಾಗ ಹಾಕಿ ಬಾ ಅಂತಾರಂದ್ರ ನನ್ನೇ ನೀನು ಉದ್ಧಾರ ಮಾಡೋ ಶಕ್ತಿ ಇವನಿಗದ. ತಾನು ಹೆಣದದ್ದ ಬುಟ್ಟಿದ ಕಿಮ್ಮತ್ತು ತನಗ್ ಗೊತ್ತಿಲ್ಲ, ಹೋಗಿ ತಿಪ್ಪ್ಯಾಗ ಹೋಗದ್ ಬಾ ಅಂತಾನಂದ್ರ ಇವನಿಂದ ನನಗೇನು ಪರಿಹಾರ ಸಿಗ್ಲಿಕ್ಕಿಲ್ಲ ಅಂತ ಮನಸ್ಸಿನೊಳಗ ವಿಚಾರ ಮಾಡಿಕೊಂಡು ಆ ಮಾತನ್ನ ಹೊರಗೆ ಹೇಳಿದ. ಏನ್ರಿ, ಮುಂಜಾನಿಂದ ಸಂಜೆವರೆಗೂ ಇವನ್ನೆಲ್ಲ ಮಾಡಿಟ್ಟಿರಿ, ಊಟಕ್ಕ ಕೊಟ್ರ ಇದ್ರದ್ದು ಉಪಯೋಗ ಬಂದಿತ್ತೆ ಹೊರತು ತಗೊಂಡು ಹೋಗಿ ತಿಪ್ಪಿಗೆ ಹೋಗದ್ರ ಈ ಎಲೆಗಳದ್ ಏನ್ ಉಪಯೋಗ ಆಗ್ತದ, ತಿಪ್ಪಿಗೆ ಒಗಿಬಾರ್ದು ಇದನ್ನ ಅಂತ ಮಹರ್ಷಿಗಳಿಗೆ ಬಂದಂತಹ ವ್ಯಕ್ತಿ ಹೇಳಿದಾಗ ಮಹರ್ಷಿಗಳಂತಾರ, ನೀನು ಬಂದಿದ್ದಲ್ಲ, ನಿನ್ ಪ್ರಶ್ನೆಗೆ ಉತ್ತರ ಸಿಕ್ಕಂಗ ಆಗಿರ್ಬೇಕೀಗ ಅಂದ್ರು. ಅದಕ್ಕ ಇದಕ್ಕೇನು ಸಂಬಂಧ ರೀ ಅಂದ. ಅಲ್ಲೋ, ಹತ್ತು ಇಪ್ಪತ್ತು ರೂಪಾಯಿ ಬೆಲೆ ಬಾಳುವಂತ ಪತ್ರವಳಿ ತಗೊಂಡೋಗಿ ತಿಪ್ಪಿಗೆ ಹಾಕಂದ್ರ ಅದ್ರ ಕಿಮ್ಮತ್ತು ಮಾಡಿ ನೀನ್ ಅದ್ರ ಹತ್ರಕ್ಕೆ ಇಟ್ಕೋಬೇಕು ಅಂತೀರಿ. ಎಂಬತ್ನಾಲ್ಕು ಲಕ್ಷ ಜೀವರಾಶಿ ದಾಟಿ ಮನುಷ್ಯ ಜನ್ಮವನ್ನು ಪರಮಾತ್ಮ ಕೊಟ್ಟಾನ. ಹಂಗು ಹಿಂಗು ಮಾಡಿ ಆತ್ಮಹತ್ಯೆ ಮಾಡಿ ಕಳ್ಕೋಬೇಕಂತಿಯಲ್ಲೋ, ಕಳ್ಕೊಳ್ಳೋದಕ್ಕಿಂತ ಪೂರ್ವದಲ್ಲಿ ಸದ್ಗುರುನಾಥನ ಪಾದಕ್ಕೆ ಶರಣಾಗಿ ಉದ್ಧಾರ ಆಗುವುದನ್ನು ಕಲ್ಕೋತಮ್ಮ. ಹಗಲಲ್ಲಿ ಹುಟ್ಟಿ ಬರುವುದಕ್ಕೂ ಹುಲ್ಲು ಜೀವ ಅಲ್ಲ ಇದು ಮನುಷ್ಯ ಜನ್ಮ ಅಂತ ರಮಣ ಮಹರ್ಷಿಗಳು ಉಪದೇಶ ಮಾಡ್ತಾರೆ. ಅದಕ್ಕೆ ಲಕ್ಷ್ಯದಲ್ಲಿರ್ಲಿ. ಒಮ್ಮೆ ಮನುಷ್ಯ ಜನ್ಮಕ್ಕೆ ಬಂದೀವಿ ಅಂದ ಬಳಿಕ ನಾವು ಸದ್ಗುರುಗಳಿಗೆ ಯೋಗ್ಯ.